ಅದು ಎರಡು ಸಾವಿರದ ಹದಿಮೂರರ ಜೂನ್ ಹದಿನಾರು ಮತ್ತು ಹದಿನೇಳರ ಮಧ್ಯರಾತ್ರಿ. ಏಕಾಏಕಿ ನೀರಿನ ಪ್ರವಾಹ ಹರಿದು ಬರುತ್ತೆ. ಅಲ್ಲಿದ್ದ ಜನರಿಗೆ ಅದೇನಾಗ್ತಿದೆ ಅಂತಲೇ ಗೊತ್ತಾಗಲ್ಲ. ಹಾಗೆ ಸಾವಿರಾರು ಜನ ನೀರಿನಲ್ಲಿ ಕೊಚ್ಕೊಂಡು ಹೋದರು. ಕೇವಲ ಜನರಷ್ಟೇ ಅಲ್ಲ, ಅಲ್ಲಿದ್ದ ಪ್ರಾಣಿಗಳು, ಆಸ್ತಿ ಪಾಸ್ತಿ ಎಲ್ಲವೂ ನೀರಿನಲ್ಲಿ ಕೊಚ್ಕೊಂಡು ಹೋದವು. ಅದೇ ಪ್ರವಾಹದಲ್ಲಿ ಹರಿದು ಬಂದಂಥ ಒಂದು ಕಲ್ಲು ಆ ಗುಡಿಯ ಹಿಂದೆ ನಿಲ್ಲುತ್ತೆ. ಆ್ಯಂಡ್ ಇದೇ ಕಲ್ಲು ರಭಸವಾಗಿ ಹರಿಯುತ್ತಿರುವ ನೀರನ್ನು ಎರಡು ದಿಕ್ಕುಗಳಾಗಿ ವಿಭಜಿಸುತ್ತೆ. ಈ ಕಲ್ಲಿನ ಮುಂದಿರುವ ದೇವಸ್ಥಾನಕ್ಕೆ ಯಾವುದೇ ಹಾನಿಯೂ ಕೂಡ ಆಗಲ್ಲ. ಎಸ್, ಪ್ರತಿಯೊಬ್ಬ ಭಾರತೀಯನಿಗೂ ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ಕೊಡಬೇಕು ಅಂತ ಇರೋ ಸ್ಥಳ ಅಂದರೆ ಅದು Kedarnath. ಇವತ್ತು ನಾವು Kedarnath ಬಗ್ಗೆ ತಿಳ್ಕೊಳ್ತಿದ್ದೀವಿ. ಯಾಕೆ Kedarnath ದೇವಸ್ಥಾನ ಇಷ್ಟೊಂದು ಪ್ರಸಿದ್ಧಿಯಾಗಿದೆ? ನಮ್ಮ ಇತಿಹಾಸದಲ್ಲಿ ಈ ದೇವಸ್ಥಾನದ ಬಗ್ಗೆ ಏನು ಉಲ್ಲೇಖ ಇದೆ? ಮಹಾಭಾರತಕ್ಕೂ ಕೇದಾರನಾಥಕ್ಕೂ ಇರುವ ಕಥೆಯಾದರೂ ಏನು? ಬನ್ನಿ, ಹೀಗೆ ಹಲವಾರು ಈ ದೇವಸ್ಥಾನದ ಬಗೆಗಿನ ವಿಷಯಗಳನ್ನು ಇವತ್ತು ತಿಳ್ಕೊಳ್ಳೋಣ. ನಮಸ್ತೆ ಸ್ನೇಹಿತರೆ, Info Vega ಚಾನಲ್ಗೆ ಸ್ವಾಗತ. ನಮ್ಮ ಭವ್ಯ ಭಾರತದಲ್ಲಿ ವಿಶೇಷ ಸ್ಥಾನ ಹೊಂದಿರುವ ಕೆಲವು ಜಾಗಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತಿದ್ದೀವಿ. ಈ ಹಿಂದೆ ದ್ವಾರಕಾ ನಗರದ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ವಿ. ಅದೇ ರೀತಿ ಪ್ರಸಿದ್ಧಿ ಹೊಂದಿರುವ ಭಾರತದ ಇನ್ನೊಂದು ಸ್ಥಳ ಯಾವುದು ಅಂದರೆ ಅದು Kedarnath. ಈ ಸ್ಥಳದ ಬಗ್ಗೆ ಇವತ್ತಿನ ಈ ವಿಡಿಯೋ. ನಿಸರ್ಗದ ಅದ್ಭುತ Kedarnath ದೇವಸ್ಥಾನ. Kedarnath ದೇವಸ್ಥಾನ ಸುಂದರ Himalayas ದ ಬೆಟ್ಟಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ. ಈ ದೇವಸ್ಥಾನ ಉತ್ತರಾಖಂಡದ ರುದ್ರಪ್ರಯಾಗದಿಂದ ಸುಮಾರು ಇಪ್ಪತ್ತ್ಮೂರು ಕಿಲೋಮೀಟರ್ ಕಾಲ್ನಡಿಗೆ ಮಾಡಿದರೆ ಸಿಗುತ್ತೆ. ಅಷ್ಟೇ ಅಲ್ಲ, ಈ ದೇವಸ್ಥಾನ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐದುನೂರ ಎಂಬತ್ತ್ಮೂರು ಮೀಟರ್ ಎತ್ತರದಲ್ಲಿದೆ. ಭಕ್ತಿಯ ಜೊತೆ ಜೊತೆಗೆ ದೈಹಿಕವಾಗಿಯೂ ಸದೃಢರಾಗಿದ್ದರೆ ಈ ದೇವಸ್ಥಾನವನ್ನು ತಲುಪಬಹುದು. ಆದರೆ ವಿಷಾದದ ಸಂಗತಿ ಏನಂದರೆ, ಈಗಿನ ಜನ ಈ ದೇವಸ್ಥಾನವನ್ನು ಒಂದು ಪಿಕ್ನಿಕ್ ಅಥವಾ ಟೂರಿಸ್ಟ್ ಪ್ಲೇಸ್ ಆಗಿ ಮಾಡಿಬಿಟ್ಟಿದ್ದಾರೆ. ಈ ದೇವಸ್ಥಾನಕ್ಕೆ ಈಗ ವಿ ಐ ಪಿ ಎಂಟ್ರಿ, ಪ್ರಾಣಿಗಳ ಮೇಲೆ ಕೂತು ಹೋಗೋದು ಈಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಆದರೆ ಭಕ್ತಿಯಿಂದ ಜೀವನದ ಅರ್ಥವನ್ನು ತಿಳ್ಕೊಳ್ಳೋದಕ್ಕೆ ಹಾಗೆ ಮೋಕ್ಷಕ್ಕಾಗಿ ಈ ದೇವಸ್ಥಾನಕ್ಕೆ ಹೋಗೋರ ಸಂಖ್ಯೆ ತುಂಬ ಕಡಿಮೆ ಆಗಿಬಿಟ್ಟಿದೆ. Kedarnath ದೇವಸ್ಥಾನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಹಾಗೆ ರಾಮೇಶ್ವರಂ, ಪುರಿ ಜಗನ್ನಾಥ್, ದ್ವಾರಕಾ ನಗರ ಆದಮೇಲೆ ಬದ್ರಿನಾಥ್, Kedarnath ಚಾರ್ಧಾಮ್ಗಳಲ್ಲಿ ಒಂದು ಅಂತ ಪ್ರಸಿದ್ಧಿಯಾಗಿದೆ. ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಈ ದೇವಸ್ಥಾನವನ್ನು ಮರುಸ್ಥಾಪನೆಯನ್ನು ಮಾಡ್ತಾರೆ. ಅಚ್ಚರಿ ಮೂಡಿಸೋ ವಿಷಯ ಏನಂದರೆ, ಜಿಯೋಲಾಜಿಸ್ಟ್ಗಳ ಪ್ರಕಾರ ಈ ದೇವಸ್ಥಾನ ನಾಲ್ಕುನೂರು ವರ್ಷಗಳ ಕಾಲ ಹಿಮದಿಂದ ಆವೃತವಾಗಿತ್ತು. ಅರೌಂಡ್ ಹದಿಮೂರುನೂರು ಇಸ್ವಿಯಿಂದ ಹತ್ತೊಂಬತ್ತು ನೂರ ಇಸ್ವಿಯ ತನಕ ಈ ದೇವಸ್ಥಾನವು ಹಿಮದಿಂದ ಮುಚ್ಚಿ ಹೋಗಿತ್ತು. ಡೆಹ್ರಾಡೂನ್ ವಾಡಿಯಾ ಇನ್ಸ್ಟಿಟ್ಯೂಟ್ನ ಹಿಮಾಲಯನ್ ಜಿಯೋಲಾಜಿಸ್ಟ್ ವಿಜಯ್ ಜೋಶಿಯವರ ಪ್ರಕಾರ ಇಲ್ಲಿ ಸುಮಾರು ನಾಲ್ಕುನೂರು ವರ್ಷಗಳ ಕಾಲ ಒಂದು ಸಣ್ಣ ಹಿಮಯುಗ ಬಂದಿತ್ತು. ಇದೇ ಕಾರಣದಿಂದ ಈ ದೇವಸ್ಥಾನ ಹಿಮದಿಂದ ಮುಚ್ಚಿ ಹೋಗಿತ್ತು. ಈಗಲೂ ಕೂಡ ಇದರ ಕುರುಹುಗಳನ್ನು ದೇವಸ್ಥಾನದಲ್ಲಿ ನಾವು ನೋಡಬಹುದಾಗಿದೆ. Kedarnath ದೇವಸ್ಥಾನದ ಇತಿಹಾಸದ ಕಥೆಗಳನ್ನು ಕೇಳಿದರೆ ಜನ ಜನ್ಮ ಜನ್ಮದಲ್ಲಿ ಮಾಡಿದಂಥ ಪಾಪಗಳು ನಶಿಸಿ ಹೋಗ್ತವೆ ಅಂತ ನಂಬ್ತಾರೆ. ಭಗವಾನ್ ಶಿವನ ವಾಸಸ್ಥಾನವಾದ ಈ Kedarnath ದೇವಸ್ಥಾನವನ್ನು ನೋಡಲು ಜನ ದೂರ ದೂರದಿಂದ ನೋಡಲಿಕ್ಕೆ ಬರ್ತಾರೆ.
ಇನ್ನು ಈ ದೇವಸ್ಥಾನಕ್ಕೂ ಮಹಾಭಾರತಕ್ಕೂ ಇರುವ ಕಥೆಯ ಬಗ್ಗೆ ತುಂಬಾ ಕಡಿಮೆ ಜನರಿಗೆ ಗೊತ್ತಿದೆ. ಬನ್ನಿ ಇವತ್ತು ಆ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ. ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧ ಅಂತ್ಯ ಆದಮೇಲೆ ಯುಧಿಷ್ಠಿರ ಹಸ್ತಿನಾಪುರವನ್ನು ಆಳಲು ಪ್ರಾರಂಭಿಸ್ತಾನೆ. ಆದರೆ ಯುದ್ಧದಲ್ಲಿ ನಡೆದಂಥ ಸಾವು ನೋವುಗಳು ಹಾಗೆ ಆಪ್ತ ಬಾಂಧವರನ್ನ ಸಾಯಿಸಿದೇವಲ್ಲ ಅಂತ ಪಾಂಡವರಿಗೆ ಕೊರಗು ಉಂಟಾಗುತ್ತೆ. ನಂತರ ವೇದವ್ಯಾಸರು ಶಿವನ ಕುರಿತು ತಪಸ್ಸು ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ತಿಳಿಸ್ತಾರೆ. ಹೀಗೆ ಶಿವನನ್ನ ಹಾಗೆ ಶಿವನ ಅನುಗ್ರಹವನ್ನ ಹುಡುಕುತ್ತಾ ಈ ಪಾಂಡವರು ನಾನಾ ಪ್ರದೇಶಗಳಿಗೆ ಭೇಟಿ ಕೊಡ್ತಾರೆ. ಆದರೆ ಶಿವ ಬೇರೆ ಬೇರೆ ಜಾಗಗಳಿಗೆ ಹೋಗ್ತಾನೆ ಇರ್ತಾನೆ. ಕೊನೆಗೆ Himalayas ದ ಪರ್ವತಗಳ ಪ್ರದೇಶದಲ್ಲಿ ಶಿವ ನಂದಿಯ ರೂಪದಲ್ಲಿ ಹಿಮದ ಒಳಗೆ ಹೋಗ್ತಾ ಇರ್ತಾನೆ. ಆಗ ಭೀಮ ನಂದಿಯ ಭುಜವನ್ನ ಹಿಡಿದು ಹೊರಗೆ ಎಳೆಯುವ ಪ್ರಯತ್ನ ಮಾಡ್ತಾನೆ. ಆಗ ಶಿವ ತ್ರಿಕೋಣ ಆಕಾರದಲ್ಲಿ ಒಂದು ಲಿಂಗದ ರೂಪದಲ್ಲಿ ಇಲ್ಲಿ ನೆಲೆಗೊಳ್ತಾನೆ. ಅಷ್ಟೇ ಅಲ್ಲ, ಪಾಂಡವರಿಗೆ ದರ್ಶನ ನೀಡಿ ತಾವು ಮಾಡಿದ ಪಾಪಗಳಿಗೆ ಅನುಗ್ರಹವನ್ನು ಕೂಡ ಮಾಡ್ತಾನೆ. ಹಾಗೆಯೇ ಈ ನಂದಿಯ ಉಳಿದ ಭಾಗಗಳು ರುದ್ರನಾಥ್, ಕಲ್ಪೇಶ್ವರ್, ತುಂಗನಾಥ್, ಮಧ್ಯ ಮಹೇಶ್ವರಗಳಲ್ಲಿ ಬೀಳ್ತವೆ. ಇವುಗಳನ್ನು ನಾವು ಈಗ ಪಂಚಕೇದಾರ್ ಅಂತ ಭಕ್ತಿಯಿಂದ ಪೂಜಿಸ್ತೀವಿ. ಪಂಚಕೇದಾರಗಳಲ್ಲಿ ಒಂದಾದ ತುಂಗನಾಥ್ ದೇವಸ್ಥಾನ ವಿಶ್ವದ ಅತಿ ಎತ್ತರದ ಶಿವನ ಮಂದಿರ. ಇದು ಮೂರ್ ಸಾವಿರದ ಆರುನೂರ ಎಂಬತ್ತು ಮೀಟರ್ ಅಲ್ಟಿಟ್ಯೂಡ್ನಲ್ಲಿ ನೆಲೆಗೊಂಡಿದೆ. ಹಾಗೆ ನಂದಿಯ ತೋಳುಗಳು ಇಲ್ಲಿ ಬಿದ್ದಿವೆ ಅನ್ನೋ ಕತೆಗಳಿವೆ. ಇನ್ನು ರುದ್ರನಾಥ್ ದೇವಸ್ಥಾನ ಸಮುದ್ರ ಮಟ್ಟದಿಂದ ಎರಡ್ ಸಾವಿರದ ಎರಡುನೂರ ಎಂಬತ್ತಾರು ಮೀಟರ್ ಎತ್ತರದಲ್ಲಿದೆ. ಇದು ಸೂರ್ಯಕುಂಡ್, ಚಂದ್ರಕುಂಡ್, ತಾರಾಕುಂಡ್ ಹಾಗೆ ಮಾನಕುಂಡ್ ಅನ್ನೋ ಒಂದು ನೀರಿನ ಮೂಲಗಳು ಕೂಡ ಇಲ್ಲಿವೆ. ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಗೋಪೇಶ್ವರದಿಂದ ಐದು ಕಿಲೋಮೀಟರ್ ರೋಡ್ ಟ್ರಿಪ್ ಮಾಡಿ ನೆಕ್ಸ್ಟ್ ಸಾಗರ್ ವಿಲೇಜ್ನಿಂದ ಅರೌಂಡ್ ಟ್ವೆಂಟಿ ಕಿಲೋಮೀಟರ್ ಟ್ರೆಕ್ ಮಾಡಬೇಕಾಗುತ್ತೆ. ಇನ್ನು ಮಧ್ಯ ಮಹೇಶ್ವರ ದೇವಸ್ಥಾನದಲ್ಲಿ ನಂದಿಯ ನಾಭಿ ಬಿದ್ದಿದೆ ಅನ್ನುವ ಕತೆ ಇದೆ. ಇನ್ನು ಈ ದೇವಸ್ಥಾನ ಸಮುದ್ರ ಮಟ್ಟದಿಂದ ಮೂರ್ ಸಾವಿರದ ಎರಡುನೂರ ಎಂಬತ್ತೊಂಬತ್ತು ಮೀಟರ್ ಎತ್ತರದಲ್ಲಿದೆ. ಉಖಿಮಠ ಅನ್ನೋ ಸ್ಥಳದಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ನೆಲೆಗೊಂಡಿದೆ. ಇನ್ನು ಪಂಚಕೇದಾರಗಳಲ್ಲಿ ಕೊನೆಯ ದೇವಸ್ಥಾನ ಯಾವುದು ಅಂದರೆ ಅದು ಕಲ್ಪೇಶ್ವರ ದೇವಸ್ಥಾನ. ಇದು ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಓಪನ್ ಇರುತ್ತೆ. ಸಾಗರದಿಂದ ಹಿಲಾಂಗ್ ವರೆಗೆ ಸುಮಾರು ಐವತ್ತೆಂಟು ಕಿಲೋಮೀಟರ್ವರೆಗೆ ಬೈಕ್ ಟ್ರಿಪ್ನಲ್ಲಿ ಕ್ರಮಿಸಿ ನಂತರ ಹತ್ತು ಕಿಲೋಮೀಟರ್ವರೆಗೆ ಟ್ರೆಕ್ ಮಾಡಿದರೆ ಈ ದೇವಸ್ಥಾನವನ್ನು ನೀವು ನೋಡ್ಬೋದಾಗಿದೆ. ಇನ್ನು ಮೂರು ಕಡೆಯಿಂದ ದೈತ್ಯ ಹಿಮಬೆಟ್ಟಗಳಿಂದ ಆವೃತವಾಗಿರುವ ಈ Kedarnath ದೇವಸ್ಥಾನದಲ್ಲಿ ಮುಂಚೆ ಐದು ನದಿಗಳ ಸಂಗಮ ಆಗ್ತಿತ್ತಂತೆ. ಇಲ್ಲಿ ಮಂದಾಕಿನಿ, ಮಧುಗಂಗಾ, ಕ್ಷೀರಗಂಗಾ, ಸರಸ್ವತಿ ಹಾಗೆ ಸ್ವರ್ಣಗೌರಿ ಅನ್ನುವ ನದಿಗಳು ಇಲ್ಲಿ ಸಂಗಮವಾಗ್ತಿದ್ವು. ಆದರೆ ಸದ್ಯ ಮಂದಾಕಿನಿ ಅನ್ನುವ ನದಿಯನ್ನ ನಾವು ಈಗಲೂ ಕೂಡ ಇಲ್ಲಿ ನೋಡ್ಬೋದಾಗಿದೆ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಭಾರತದ ಜಿಯಾಲಜಿಗೂ ಹಾಗೂ ಈ ದೇವಸ್ಥಾನಕ್ಕೂ ಏನಾದರೂ ಲಿಂಕ್ ಇದೆಯಾ ಅಂತ ಬಹಳ ಜನ ಯೋಚನೆ ಮಾಡ್ತಾರೆ. ಏಕೆಂದರೆ ಈ ಫೋಟೋವನ್ನು ಒಮ್ಮೆ ಗಮನವಿಟ್ಟು ನೋಡಿ. ಉತ್ತರದಲ್ಲಿರುವ Kedarnath ದೇವಸ್ಥಾನ ಹಾಗೆ ದಕ್ಷಿಣದಲ್ಲಿರುವ ರಾಮೇಶ್ವರಂ ದೇವಸ್ಥಾನ ಒಂದೇ ಭೌಗೋಳಿಕ ರೇಖೆಯಲ್ಲಿ ನಿರ್ಮಿಸಲಾಗಿದೆ. ಅಷ್ಟೇ ಅಲ್ಲ, ಇದೇ ಭೌಗೋಳಿಕ ರೇಖೆಯಲ್ಲಿ ಕಾಳೇಶ್ವರಂ, ಶ್ರೀ ಕಾಳಹಸ್ತಿ, ಕಂಚೀಪುರಂ ದೇವಸ್ಥಾನ, ತಿರುವಣ್ಣಮಲೈ ದೇವಸ್ಥಾನ ಹಾಗೆ ಚಿದಂಬರಂ ದೇವಸ್ಥಾನಗಳು ಈ ಭೌಗೋಳಿಕ ರೇಖೆಯಲ್ಲಿ ಸಿಚುವೇಟ್ ಆಗಿದೆ. ಇದು ಕೋ ಇನ್ಸಿಡೆನ್ಸ್ನಿಂದ ನಿರ್ಮಿಸಿದ್ದು ಅಥವಾ ಯಾವುದೇ ಉದ್ದೇಶಪೂರ್ವಕವಾಗಿ ನಿರ್ಮಿಸಿದ್ದು ಯಾರಿಗೂ ಗೊತ್ತಿಲ್ಲ. ಆದರೆ ಇದು ನಮ್ಮನ್ನ ಯೋಚನೆಗೀಡು ಮಾಡುವಂತೆ ಅಂತಲೂ ಇದೆ. ಇನ್ನು ಈ Kedarnath ದೇವಸ್ಥಾನಕ್ಕೂ ಹಾಗೆ ಕರ್ನಾಟಕಕ್ಕೂ ಏನು ಸಂಬಂಧ ಇದೆ ಅಂತ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಹೌದು, ಈ ದೇವಸ್ಥಾನದಲ್ಲಿ ಅರ್ಚಕರು ಈಗಲೂ ಕೂಡ ಕನ್ನಡದಲ್ಲೇ ಮಂತ್ರ ಉಚ್ಚಾರಣೆ ಮಾಡೋದು. ಹಾಗೆ ಕರ್ನಾಟಕದ ಒಬ್ಬರಾದರೂ ಅರ್ಚಕರು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸ್ತಾರೆ. ಈ ದೇವಸ್ಥಾನ ವರ್ಷದ ಆರು ತಿಂಗಳು ಬಂದಿರುತ್ತೆ, ಹಾಗೆ ಆರು ತಿಂಗಳು ತೆರೆದಿರುತ್ತೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ಆರ್ಕಿಯಾಲಜಿಸ್ಟ್ಗಳ ಪ್ರಕಾರ ಈ ದೇವಸ್ಥಾನವನ್ನು ಇಂಟರ್ಲಾಕಿಂಗ್ ಟೆಕ್ನಿಕ್ಕಿನಿಂದ ಕಟ್ಟಲಾಗಿದೆ. ಇಂಟರ್ಲಾಕಿಂಗ್ ಟೆಕ್ನಿಕ್ ಅಂದರೆ ಕಲ್ಲುಗಳನ್ನು ಬಂಧಿಸಿ ದೇವಸ್ಥಾನವನ್ನು ನಿರ್ಮಾಣ ಮಾಡೋದು. ಇಲ್ಲಿ ಯಾವುದೇ ಸಿಮೆಂಟ್ ಆಗಲಿ ಮಣ್ಣಾಗಲಿ ಉಪಯೋಗ ಮಾಡಿರಲ್ಲ. ಹೀಗೆ ಮಾಡಿದಾಗ ಯಾವುದೇ ಎಕ್ಸ್ಟರ್ನಲ್ ಫೋರ್ಸ್ ದೇವಸ್ಥಾನವನ್ನು ಹಾಳು ಮಾಡೋಕೆ ಆಗಲ್ಲ. ಇದೇ ಕಾರಣ ಅನಿಸುತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಆದಂಥ ಪ್ರಳಯದಲ್ಲೂ ಕೂಡ ಹಾಗೆ ನಾಲ್ಕುನೂರು ವರ್ಷಗಳ ಕಾಲ ಹಿಮಪಾತದಲ್ಲಿ ಇದ್ದರೂ ಕೂಡ ಈ ದೇವಸ್ಥಾನಕ್ಕೆ ಯಾವುದೇ ಹಾನಿಯಾಗಿಲ್ಲ. ಇನ್ನೊಂದು ಯೋಚನೆಗೀಡು ಮಾಡುವಂಥ ವಿಷಯ ಏನಂದರೆ, ಈ ಇಂಟರ್ಲಾಕಿಂಗ್ ಟೆಕ್ನಿಕ್ಕನ್ನು ಹಿಲ್ರಿ ಬಿಷಪ್ ಪೇಜ್ ಅನ್ನುವರು ಹತ್ತೊಂಬತ್ತು ನೂರನೇ ಇಸ್ವಿಯಲ್ಲಿ ಕಂಡುಹಿಡಿದರು ಅಂತ ಇದೆ. ಆದರೆ ನಮ್ಮ ಪೂರ್ವಜರಿಗೆ ನೂರಾರು ಸಾವಿರಾರು ವರ್ಷಗಳ ಮೊದಲೇ ಈ ವಿಷಯದ ಬಗ್ಗೆ ನಾಲೆಜ್ ಇತ್ತು ಅಂತ ಅನ್ನೋದೇ ಭಾರತೀಯರಾದ ನಮಗೆ ಹೆಮ್ಮೆಯ ವಿಷಯ ಅಲ್ವಾ? ಇನ್ ಕೇಸ್ ನೀವು ಈ Kedarnath ದೇವಸ್ಥಾನವನ್ನು ಭೇಟಿ ಮಾಡಬೇಕು ಅಂತ ಇದ್ದರೆ ಇಪ್ಪತ್ತ್ಮೂರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ಚಲಿಸಿ. ಯಾವುದೇ ಪ್ರಾಣಿಗೆ ಹಿಂಸೆ ಕೊಟ್ಟು ಅಥವಾ ಯಾವುದೇ ವಿ ಐ ಪಿ ದರ್ಶನ ಮಾಡಿದರೆ ಆ ಸ್ಪಿರಿಚುವಲ್ ಜರ್ನಿಯನ್ನು ನಾವೆಲ್ಲೂ ರೀಚ್ ಮಾಡೋಕ್ಕಾಗಲ್ಲ ಅಂತ ನನಗನ್ಸುತ್ತೆ. ಒಂದು ವೇಳೆ ನೀವು Kedarnath ಗೆ ಭೇಟಿ ಕೊಟ್ಟಿದ್ರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸೊ that ಇಂತಹ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳನ್ನು ಮಾಡೋಕ್ಕೆ ನಮಗೆ ಮೋಟಿವೇಶನ್ ಸಿಗುತ್ತೆ. ಮುಂದೆ ಇಂತಹದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega.